ಚಿನ್ನದಂತ ಮಕ್ಕಳನ್ನ ಹೆತ್ತರು, ಅವರ ಮಕ್ಕಳು ಚಿನ್ನದಂತ ಮಕ್ಕಳನ್ನ ಹೆತ್ತರು. ಆ ತನ್ನ ಹೆಂಡತಿಯ ನೆಂಟರನ್ನ ಇವನು ರೇವಣ್ಣ ರೇಪ್ ಮಾಡಿದ್ರೆ, ಅದೇ ತನ್ನ ತಾಯಿಯ ವಯಸ್ಸಿನ ಹೆಣ್ಣು ಮಗಳನ್ನ ದೇವೇಗೌಡರ ಮೊಮ್ಮಗ ರೇಪ್ ಮಾಡ್ತಾನೆ. ಇನ್ನೂ ಜೈಲಲ್ಲಿದ್ದಾನೆ. ಆ ಅವನಿಗೆ ಹೆಣ್ಣು ಗಂಡು ವ್ಯತ್ಯಾಸನೇ ಇಲ್ಲ. ಅವನಿಗೆ ಅವನ ತಮ್ಮನಿಗ ಹಾ ಹೆಣ್ಣು ಗಂಡು ವ್ಯತ್ಯಾಸ ಇಲ್ಲ. ಹಾ ಈ ತರಕ್ಕೆ ಈ ತರಹದ ಆಹಾ ಅದೇನೋ ನಮ್ಮಲ್ಲಿ ಏನೋ ಒಂದು ಗಾದೆ ಹೇಳ್ತಾರೆ ಈ ಕಡೆ ಬೆಂಗಳೂರು ಕಡೆ, ಆ ಒಬ್ರಿಂತ ಒಬ್ರು ಉತ್ತಮರು ಮಕ್ಕಳು ಇವತ್ತು. ಅವನು ಅಷ್ಟೇ, ಭಾಸ್ಕರ ಅವನ ಮಗ ಅಶ್ವಿನ್ ರಾವ್ ಅಂತ, ಅವನು ನೇರವಾಗಿ ಅಪ್ಪಿನ ಅಪ್ಪಿನ ಆಫೀಸು ಅದ್ರ ಪಕ್ಕದಲ್ಲಿ ಇನ್ನೊಂದು ಚೇಂಬರ್ ಮಾಡ್ಕೊಂಡು ಅಲ್ಲೇ ಸುಲಿಗೆಗೆ ನಿಂತುಬಿಟ್ಟ. ಎಂತೆಂತ ಅವರೆಲ್ಲ ನಮ್ಮ ಪೊಲೀಸರು ಇದ್ದಾರೆ ಅಂದ್ರೆ, ಒಬ್ಬ ಎಸ್ ಐ ಸೈಯದ್ ರಿಯಾಜ್ ಅಂತ, ಅವನು ಲೋಕಾಯುಕ್ತಕ್ಕೆ ಒಂದು ಮೂವತ್ತು ವರ್ಷಗಳ ಹಿಂದೆ ಟ್ರಾನ್ಸ್ಫರ್ ಆಗಿ ಬಂದ. ಹಂತ ಹಂತ ಹಂತವಾಗಿ ಪೊಲೀಸ್ ಇಲಾಖೆನಲ್ಲೇ ಅದು ಅಭೂತಪೂರ್ವ ಅವನ ತರ ಪ್ರಮೋಷನ್ ಕಾನೂನು ಬಾಹಿರವಾಗಿ ಯಾರಿಗೂ ಆಗಿರ್ಲಿಲ್ಲ. ಸೈಯದ್ ರಿಯಾಜ್ ಅಂತ ಅವನು ಎಸ್ ಐ ಇದ್ದ, ಅವನು ಇನ್ಸ್ಪೆಕ್ಟರ್ ಆದ, ಡಿವೈಎಸ್ಪಿ ಆದ, ಎಸ್ ಪಿ ಆದ, ಅಲ್ಲೇ ಎಲ್ಲ P R O, public relations officer, ಸಾರ್ವಜನಿಕ ಸಂಪರ್ಕಾಧಿಕಾರಿ, ಬೇರೆ ಇನ್ಯಾವ ಪೊಲೀಸ್ ಕೆಲಸನೂ ಅಲ್ಲ. ಲೋಕಾಯುಕ್ತದಲ್ಲಿ ಪಿ ಆರ್ ಒ ಆಗಿ ಡಿಜಿಪಿ, ಎಜಿಪಿನೋ ಡಿಜಿಪಿ ಲೆವೆಲ್ ಅನ್ನೋ ಹುದ್ದೆ ಅದು. ಅದಕ್ಕಾಗಿ ಏನೆಲ್ಲ ನಿಯಮಾವಳಿಗಳನ್ನ ಎಲ್ಲರನ್ನೂ ಅಲ್ಲಿದ್ದು ಲೋಕಾಯುಕ್ತದಲ್ಲಿ ಬಂದವ್ರನ್ನೆಲ್ಲರನ್ನು ಬುಟ್ಟಿಗೆ ಹಾಕೊಳ್ಳೋದು ಬೇಕಾದ ರೀತಿಯಲ್ಲಿ ಆಗ್ಬಿಟ್ಟ ಅವನು. ಇನ್ನೊಂದಷ್ಟು ಜನ ಪತ್ರಕರ್ತರು, ಆಹಾ ಹಾ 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 ಇವತ್ತಿನ ಪತ್ರಕರ್ತರು ನಾವ್ ಹೇಳ್ಬೇಕಂದ್ರಣ, ಇಂದು ಸಂಜೆಗೆ ಐದು ಗಂಟೆಗೆ ವೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಈಗ ಅವನು ಬೇಕಾದ್ರೆ ಹಾಕಿರ್ತಾರೆ, ಅವನ ಯಾವನು ಶ್ರೀನಾಥ್ ಜೋಶಿ ಹೋಗಿದ್ದಾನಲ್ಲ ಪೊಲೀಸು, ಇಂದು ಸಂಜೆಗೆ ನೋಡಿ ಶ್ರೀನಾಥ್ ಜೋಶಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ಐದು ಗಂಟೆಗೆ ಅಂತ. ಜನ, ಓ ಇವನು ಶ್ರೀನಾಥ್ ಜೋಶಿ ಕಡು ನೀಚ, ಇವನು ಭ್ರಷ್ಟ, ಇವನೇನಾಗ್ತಾರೋ ಅಂತ ನೋಡ್ತಾ ಇರ್ತಾರೆ. ಐದು ಗಂಟೆಗೆ ಬೇರೆ ಇನ್ಯಾವುದೋ ಒಂದು ತೈಲದ್ದೋ ಪೈಲದ್ದೋ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ ಅಲ್ವೇನ್ರಪ್ಪ? ಐದು ಗಂಟೆ ಕಾರ್ಯಕ್ರಮನೇ ಇಲ್ಲ. ಯಾಕಂದ್ರೆ Srinath Joshi already U P I ಮಾಡ್ಬಿಟ್ಟಿರ್ತಾನೆ ಪೇಪರ್ನವ್ರಿಗೆ, TV ಅವ್ರಿಗೆ ಆಲ್ರೆಡಿ ಮಾಡಿ ಫೋನ್ ಪೇ ಫೋನ್ ಪೇ ಹಾ ಫೋನ್ ಪೇ ಮಾಡ್ಬಿಟ್ಟು ಹಾ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಈ ಮಾಧ್ಯಮದವರು ಲಂಗ ಏನಂದ್ರೆ ಡ್ಯಾನ್ಸ್ ಹಾಕ್ಬಿಡ್ತಾರೆ ಯಾವ್ದೋ ಒಂದು, ಜನ ನೋಡಿದವರು ಕಾದ್ಕೊಂಡಿರ್ತಾರೆ ಏನೋ ಹೇಳ್ತಾರೆ ಅಂತ. ಇಂತಹ ಮಾಧ್ಯಮದವರು ಸೇರ್ಕೊಂಡು ಒಂದಷ್ಟು ಜನ ರೋಲ್ ಕಾಲ್ ಇಳಿದು ಬಿಟ್ಟಿದ್ರು. ಒಬ್ಬ ತಹಸೀಲ್ದಾರ್ನ ಲೋಕಾಯುಕ್ತದ ಆಫೀಸರ್ಗಳು ಅಂತ ಹೇಳಿ ಅವನು ಇವತ್ತೆಲ್ಲ ಒಬ್ಬ, ಅವನು ಬಹುಶಃ ಎ ಸಿ ಆಗಿರ್ಬೇಕೇನೋ ಏನೋ, ನಾವೆಲ್ಲ ದೂರ್ ಕೊಟ್ಟಿದ್ದ ಹತ್ತು ವರ್ಷದಿಂದ, ಹಂದಿಗುಂದ ಅಂತ ಏನೋ ಹಂದಿಗುಂದ ಅವನ ಹೆಸರು ಮರ್ತೋಗಿದೆ ನನಗೆ. ಇಲ್ಲೇ ಯಲಹಂಕ ತಹಸೀಲ್ದಾರ್ ಆಗಿದ್ದ, ಅವನನ್ನ ಎತ್ತಾಕೊಂಡು ಹೋಗ್ಬಿಡ್ತಾರೆ ಲೋಕಾಯುಕ್ತ ಪೊಲೀಸರು ನಾವು ಅಂತೇಳಿ. ಅವನ ಒಂದ್ ದಿವಸ ಎಲ್ಲ ಸುತ್ತಿಸಿ ಅವನ ಹತ್ರ ದುಡ್ಡು ದುಡ್ಡು ಸಿಕ್ಕಿದ ಮೇಲೆ ಅವನ ಹತ್ರ ತಹಸೀಲ್ದಾರ್ ಹತ್ರ ಎಕ್ಸ್ಟಾರ್ಷನ್ ಏನಂತಾರೆ ಅದಕ್ಕೆ, ಸುಲಿಗೆ, ಕಿಡ್ನಾಪ್ ಮಾಡಿ ಅವನ್ನ ಕಿಡ್ನಾಪ್ ಮಾಡಿ ಗನ್ ಗನ್ ಪಾಯಿಂಟ್ ಅಲ್ಲಿ ಇಟ್ಕೊಂಡು ಕೊನೆಗೆ ಅಲ್ಲೆಲ್ಲರೂ ರಸ್ತೆ ಪಕ್ಕದಲ್ಲಿ ಸಿನಿಮಾದಲ್ಲಿ ನೋಡ್ತೀವಲ್ಲ, ಅಲ್ಲಿ ಬಂದು ಅಲ್ಲಿ ಡೋರ್ ತೆಗೆದು ತಳ್ಬಿಡ್ತಾರಲ್ಲ, ಆ ತರ ತಳ್ಬಿಡ್ತಾರೆ ಇಲ್ಲಿ ಯಲಹಂಕದ ಹತ್ರ. ಅವನು ಒಂದ್ ತಿಂಗಳಾದ್ಮೇಲೆ ದೂರ್ ಕೊಡ್ತಾನೆ ಅವನ ಮೇಲಿನ ಅಧಿಕಾರಿಗಳಿಗೆ, ನನ್ಗೆ ಹಿಂಗಾಗಿತ್ತು ಅಂತ, ಲೋಕಾಯುಕ್ತದಲ್ಲಿ ಸಮಸ್ಯೆ ಆಗಿತ್ತು ಅಂತ. ಈ ತರಕ್ಕೆ ಮಾಡಬಾರದ ಕೃತ್ಯಗಳನ್ನ ಮಾಡ್ತಾ ಇದ್ದಾಗ ಒಬ್ಬ ತಾಯಿ, ಏನ್ ಹೆಸರು ಏನ್ ಹೆಸರು ಏನಣ್ಣ, ಸೋನಿಯಾ ನಾರಂಗ್ ಅಂತ ಒಬ್ಬ ಹೆಣ್ಮಗಳು, ಆ ಸೋನಿಯಾ ನಾರಂಗ್ ಅಂತ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ. ನಮ್ಮ ರಾಜ್ಯದ ಜನರಿಗೆ ಅಂತ ಅವರ ಸೇವೆ ಪಡ್ಕೊಳ್ಳುವಂತ ಯೋಗ್ಯತೆ ನಮಗಿಲ್ಲ. ಇದೇನ್ರಪ್ಪ? ಆ ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ನಾವು ಲುಚ್ಚ ಹಲ್ಕಾಗಳಿಗೆಲ್ಲ ಓಟ್ ಹಾಕಿ ಜೈಕಾರ ಹಾಕ್ತಿರೋವಾಗ ಜೈಲಲ್ಲಿರ್ಬೇಕಾದಂತವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ರೆ ನಮ್ಗೆ ಜನ ಹೇಳ್ತಾರೆ, ನೀವ್ ಯಾಕೆ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡಲ್ಲ, ನೀವು ಏನ್ ತಿಂದು ಅವ್ರ ಓಟ ಗೆಲ್ಲಿಸ್ತಾ ಇರ್ರಿ, ನಾವು ಹೋಗಿ ಅವ್ರ ವಿರುದ್ಧ ಮಾತಾಡಿ ಪೊಲೀಸ್ ಕೈ ಲಿಕ್ಕಿಸ್ಕೊಂಡು ಮನೇಲಿ ಇರ್ತೀವಿ, ಜೈಲಲ್ಲಿ ಇರ್ತೀವಿ ಅಲ್ವಾ? ಜನ ಲುಚ್ಚಾಗಳು ಲೋಫರ್ಗಳಾಗಿರೋದು ಇವತ್ತು ರಾಜಕಾರಣಿಗಳಲ್ಲ. In democracy people get the leaders they deserve ಅಂತ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತ ಜನ ಇವತ್ತು ರಾಜಕಾರಣದಲ್ಲಿರುವಂತದ್ದು. ನಾನು ಜನರ ಬಗ್ಗೆ ಪ್ರೀತಿಯಿಂದ ಮಾತಾಡಬೇಕು, ಯಾಕಂದ್ರೆ ಅವರೇ ನಮಗೆ ಬೆಂಬಲಿಸ್ಬೇಕಾದ್ರೆ ನಾವೆಲ್ಲ ನಾವೇ ಜನಗಳ, ನಾವೆಲ್ಲ ಜನರೇ ತಾನೇ. ನಮಗ್ ಗೊತ್ತ, ಜನರಿಗೂ ಗೊತ್ತಿದೆ ಯಾರಿಗೆ ಬೆಂಬಲಿಸ್ಬೇಕು, ಯಾ ಅಂದ್ರೆ ನಮ್ ಜೊತೆಗಿರೋರು ಒಂದಷ್ಟು ಜನ, ರಾಜ್ಯದಲ್ಲಿರುವಂತ ಜನ ಒಳ್ಳೆ ಜನ ನಮ್ ಜೊತೆಗೂ ಇದ್ದಾರೆ. ಆದ್ರೆ ಒಳ್ಳೆಯ ಜನರನ್ನ ಇವತ್ತು ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ. ಮಧುಕರ್ ಶೆಟ್ಟಿ ಪಾಪ ಸಾಯೋದಕ್ಕೆ ಆರು ತಿಂಗಳ ಮೊದಲು ಇಲ್ಲೇ ಸಿ ಐ ಡಿಲಿ ಇದ್ರು, ಈ ಕ್ವೀನ್ಸ್ ರೋಡ್ ಅಲ್ಲಿ, ಯಾವ್ದು ಸಿದ್ದರಾಮಯ್ಯ ಮನೆ ಅಶೋಕ ಅಲ್ವಾ, ಅದೇ ಅಲ್ವಾ? ಅಲ್ಲ, ಇಲ್ಲ, ಇಲ್ಲಿ ಇಲ್ಲಿ ಇಲ್ಲೇ ಕೆಳಗಡೆ, ಹಾ ಚೀಫ್ ಜಸ್ಟಿಸ್ ಮನೆ ಪಕ್ಕದಲ್ಲಿ. ಅವ್ರು ಭೇಟಿ ಮಾಡಕ್ ಹೋದಾಗ ಹೇಳಿದ್ರು, ಅವ್ರೊಂದ್ ಮೂರ್.